ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ಕರೆ ತಗೊಳ್ಳೋಕ್ಕಿಂತ ಮುಂಚೆ ಮಾರ್ಚ್ ಹದಿನೈದನೇ ತಾರೀಕು ನಮ್ಮ ನಕ್ಷತ್ರನಾಡಿಯ ನೂರ ಆರನೇ ಬ್ಯಾಚ್ ಶುರು ಆಗುತ್ತೆ. ಹಾಗೆ ಹದಿನೈದು ದಿವಸದ ಕ್ಲಾಸು ಪರಿಪೂರ್ಣವಾಗಿ ಜ್ಯೋತಿಷದಲ್ಲಿರ್ತಕ್ಕಂಥ ರಹಸ್ಯಗಳನ್ನ ನಾವು ತಿಳ್ಕೊಬೋದು. ಹಾಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಗುಡ್ ಟೈಮ್ ಬ್ಯಾಡ್ ಟೈಮ್ ತಿಳ್ಕೊಬೋದು. ಗುಡ್ ಟೈಮ್ ಬಂದಾಗ ಎನ್ಹ್ಯಾನ್ಸ್ ಮಾಡ್ಕೋಬೋದು, ಬ್ಯಾಡ್ ಟೈಮ್ ಬಂದಾಗ ಹೇಗೆ ಅದನ್ನು ಇಂಟೆನ್ಸಿಟಿನ ಕಮ್ಮಿ ಮಾಡ್ಕೋದು ಅಂತ ತಿಳ್ಕೊಬೋದು. ಸೊ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಮದುವೆ ಆಗ್ತಾಯಿಲ್ಲ, ಅಲ್ಲೋಡೋಗೋದು ಇಲ್ಲೋಡೋಗೋದು, ಏನು ಕಾಂಬಿನೇಷನ್ ಬರ್ತಾಯಿದೆ, ಯಾವ ರೀತಿ ಮಾಡಬೇಕು, ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಹಣೆ ಬರೋ ಚೇಂಜ್ ಆಗೋಕ್ಕೆ ಆಗಲ್ಲ, ಕಾನ್ಫಿಡೆನ್ಸಿಂದ ಇರ್ಬೋದು, ಅದು ಮಾತ್ರ ಗ್ಯಾರಂಟಿ. ಕರೆ ತೊಗೊಂಡೋಗೋಣ. ನಮಸ್ಕಾರ,
ನಮಸ್ಕಾರ ಗುರೂಜಿ.
ಹೇಳಿ,
ಗುರೂಜಿ, ನನಗೆ ಒಂದು ಪ್ರಶ್ನೆ ಶಾಸ್ತ್ರಕ್ಕೆ ಹೋಗ್ತೀನಿ ಗುರೂಜಿ.
ಯಾರ ಬಗ್ಗೆ?
ನನ್ಗೊಂದು ಕಡೆಯಿಂದ ದುಡ್ಡು ಬರಬೇಕಿತ್ತು ಗುರೂಜಿ, ಅವ್ರ ಬಗ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಕೊಡ್ತೀವಿ ಅಂತ, ಬಟ್ ಯಾವಾಗ ಕೊಡ್ತಾರೆ?
ಹ್ಞೂ ಒನ್ ಟು ಟೂ ಫಾರ್ಟಿ ಒಂದು ನಂಬರ್ ಹೇಳಿ.
Thirty Guruji.
Three zero.
Three zero.
Okay, thirty ಜಾಬಲ್ಲಿ ಹಾಕಿದ್ದೀನಿ. ಕೊಟ್ಟಿರ್ತಕ್ಕಂಥ ಸಾಲನ ನಾವು ಆರನೇ ಮನೆಯಿಂದಲೇ ನಾವು ನೋಡಬೇಕು. ಆರನೇ ಕಸ್ಬಲ್ಲಿ ಏನು ಹೇಳುತ್ತೆ ಅಂತ ನೋಡೋಣ. ಜಾಬ್, ಬಿಸ್ನೆಸ್, ಫೈನಾನ್ಸ್ ಹತ್ತು. ಚೆಕ್ ಇಸ್ಕೊಂಡಿದ್ದೀರಾ?
ಹಾಂ ಗುರೂಜಿ, ಚೆಕ್ ಇಸ್ಕೊಂಡಿದ್ದೀನಿ.
ಎಸ್. ಸೊ ಚೆಕ್ ಇರೋದ್ರಿಂದ ನಿಮಗೆ ತೊಂದರೆ ಇಲ್ಲ, ಯಾಕಂದರೆ ಹತ್ತನೇ ಮನೆ ಬಂದಾಗ ಚೆಕ್ ಬಂದಿರುತ್ತೆ.
ಹಾಂ.
ಓಕೆ, ಆರನೇ ಮನೆ ten, very good in job, more interest ಇದು. ಓಕೆ, ಇದರಲ್ಲಿ ಪಾಸಿಟಿವ್ ಆಗಿದೆ ಶನಿ, ಸ್ವಲ್ಪ ಡಿಲೇ. ಹ್ಞೂ ದಶಾಭುಕ್ತಿಲಿ ನೋಡೋಣ ನೆಕ್ಸ್ಟು. ಎರಡು ಸಾವಿರದ ಇಪ್ಪತ್ತಾರವರೆಗೂ ಏಪ್ರಿಲ್ವರೆಗೂ ಚಂದ್ರ, ಚಂದ್ರ ಒಂದು ಮೂರು ಇಲ್ಲ, ಕೊಡಲ್ಲ, ಒಂದಂದರೆ ಕೊಡಲ್ಲ. ಮಂಗಳ ಬಂದಾಗ ಗಲಾಟೆಯಿಂದ ಕೊನೆಗೆ ಬರುತ್ತೆ. ಸೇಮ್ ಮಂಗಳ ದಶ, ಮಂಗಳ ಭುಕ್ತಿ. ಮುಂದಿನ ವರ್ಷ ತೋರಿಸ್ತಾ ಇದೆ. ಬೇಗ ಬರಬೇಕು ಅಂತಂದರೆ ಬಾಳೆಹಣ್ಣನ್ನು ದಾನ ಮಾಡಿ, ಬಾಳೆಹಣ್ಣನ್ನು ದಾನ ಮಾಡಿ. ಯಾಕೆಂದರೆ ಯಾವುದು ನೆಗೆಟಿವ್ ಇರುತ್ತೋ ಅದನ್ನು first fifth house, eighth house, twelfth house ಯಾವಾಗಲೂ ಕೂಡ ದುಡ್ಡು ಸ್ಟಕ್ ಮಾಡಿಸುತ್ತೆ. ಸೊ ಐದನೇ ಮನೆ ತೋರಿಸ್ತಾ ಇದೆ. ಚೆಕ್ ಇರೋದ್ರಿಂದ ಸ್ವಲ್ಪ ನೋಡ್ಕೊಳ್ಳಿ. ಕೆಲವೊಂದು ಸತಿ ಆ ಚೆಕ್ ಲೀಫು ಅದು ಇದು ಎಲ್ಲ ಮೋಸ ಮಾಡ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ನನಗೆ ಒಂದು ಪಾಯಿಂಟ್ ಇಲ್ಲಿ ಕಸ್ಪಲ್ ಆರಲ್ಲಿ ಒಂದು ರಾಹು ರೆಟ್ರೋಗ್ರೇಡ್ ಬಂದಾಗ ಚೆಕ್ ಸೈನು ಏನೋ ಸರಿಗೆ ಮಾಡಿರಲ್ಲ, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ಚೆಕ್ಕಿಂದ ನಿಮಗೆ ದುಡ್ಡು ಬರುತ್ತೆ, ಆದರೆ ಸ್ಟಾರ್ಟಿಂಗ್ ಟ್ರೀಯಲ್ಲಿ ಇದೆಯಲ್ಲ, ಇಲ್ಲಿ ಏನೋ ಕಪಟ ಇದೆ. ಆ ಚೆಕ್ಕು ಅವ್ರು ಸೈ ಕೊಟ್ಟಿರೋದು, ಸೈನ್ ಆಗಿರೋದು ಏನೋ ಡೌಟ್ಫುಲ್. ರಾಹು ಬಂದಾಗ ಟ್ರೀಯಲ್ಲಿ ಮರ ಕಪಟ ಮರ ಅಂತ ಕರಿತೀವಿ, ಹುಷಾರಾಗಿರಿ. ಮುಂದಕ್ಕೆ ನಮಸ್ಕಾರ. ನಮಸ್ಕಾರ, ಮಾತಾಡಿ, ಹೇಳಿ.
ನಮಸ್ಕಾರ ಗುರೂಜಿ. ಹಾಂ, ನಾವು ನಮ್ಮ ಮಗನ ಬಗ್ಗೆ ಮದ್ವೆ ಬಗ್ಗೆ ಕೇಳ್ಬೇಕಾಗಿತ್ತು ಗುರೂಜಿ.
ಹ್ಞೂ ಡೇಟ್ ಆಫ್ ಬರ್ತಾ ಪ್ರಶ್ನೆಶಾಸ್ತ್ರನ
ಹಾಂ, ಡೇಟ್ ಆಫ್ ಬರ್ತ್ ಐತೆ ಗುರೂಜಿ.
ಹೇಳಿ.
ಹದಿನೇಳು ಎರಡು ಎಂಬತ್ತೇಳು.
ಹದಿನೇಳು ಹಾಂ ಹಾಂ ಸರ್,
ಎರಡು ಎಂಬತ್ತೇಳು, ಸಾಯಂಕಾಲ ಏಳು ಮೂವತ್ತೊಂದು.
ಹುಟ್ಟಿದೂರು?
ಹುಟ್ಟಿದ್ದು ಇದು ಮುನವಳ್ಳಿ, ಸವದತ್ತಿ ತಾಲೂಕು.
ಸೌಂದತ್ತಿ ನೋಡೋಣ, ಸೌಂದತ್ತಿ ಎಲ್ಲಮ್ಮ, ಸೌಂದತ್ತಿ ಎಲ್ಲಮ್ಮ ಹತ್ರ. ಓಕೆ, ಇದರ ಪ್ರಕಾರ ಚಂದ್ರ ಮತ್ತು ಕೇತು, ಸೂರ್ಯ ಬುಧ ಸಪ್ತಮದಲ್ಲಿ, ಸೂರ್ಯ ಬುಧ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ನಾಲ್ಕರಲ್ಲಿ ನೀವು ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ಕಸ್ಪಲ್ ನೋಡ್ತೀವಿ, ಯೋಗ ಇದೆಯಾ ಅಂತ ಫಸ್ಟ್ ನೋಡಬೇಕು. ಎರಡನೇ ಮನೆ retrograde Ketu, Ketu detached planet, signifies good marriage. ಮುಂಚೆನೇ ಯೋಗ ಇತ್ತಲ್ಲ ಮದುವೆದು,
ಹಾಂ, ಯೋಗಿತ್ತು ಗುರುಜಿ. ಅವ ಏನು ಇದಕ್ಕೆ ಇದು ಮಾಡಲೇ ಇಲ್ಲ ಅವನು.
ಯಾಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಂತ?
ಮನ್ಸು ಮನ್ಸು ಮಾಡಿ ಏನು ಹೇಳ್ತಾ ಇಲ್ಲ ಅವ್ನು, ನೋಡಿ ಬರ್ತಾನೆ, ಏನು ಹೇಳ್ತಾ ಇಲ್ಲ ಗುರುಜಿ.
ಕೇತು ಆ್ಯಸ್ ಎ ಗ್ರಹ ಮದುವೆ ಕೊಡುತ್ತೆ, ಬಟ್ ಡಿಟ್ಯಾಚ್ಡ್ ಮೈಂಡ್ ಸೆಟ್ಟು. ಏನು ಆಧ್ಯಾತ್ಮಿಕ ಮಾಡಬೇಕು ಅಂತಿದ್ದಾರೆ ಅವರು?
ಹಾಂ, ಮತ್ತೆ ಚೇಂಜ್ ಮಾಡಿಬಿಡ್ತಾನೆ ಮನಸ್ಸು ಮತ್ತೆ ನೋಡಿ ಬಂದಮೇಲೆ.
ಹ್ಞೂ ಟೇಸ್ಟಲ್ಲಿ ಬಂದಿಲ್ಲ, ಬೇರೆ ಟೇಸ್ಟಲ್ಲಿ ಬರಬೇಕು. ಇದನ್ನು ಇವೆರಡೂ ಭಾಳ ಇಂಪಾರ್ಟೆಂಟು ಜ್ಯೋತಿಷ್ಯದಲ್ಲಿ. ಇದು ಎಸ್ ಅನ್ಬೇಕು, ಇದು ಎಸ್ ಅಂದಮೇಲೆ ಇದು ಎಸ್ ಅನ್ಬೇಕು. ಒಂದು ಎಸ್ ಅಂದಿದೆ, ಇನ್ನೊಂದು ಅದು ರೆಟ್ರೋಗ್ರೇಡ್ ಕೇತುಲ್ ಎಸ್ ಅಂದಿದೆ. ರೆಟ್ರೋಗ್ರೇಡ್ ಸ್ವಲ್ಪ ಕಷ್ಟವೇ, ಡಿನೈಡ್ ಸಬ್ಜೆಕ್ಟು. ಒನ್ ಟ್ವೆಲ್ ಇದು ಸ್ವಲ್ಪ ಕಸ್ಪಲ್ಲು, ಡೌಟ್ಫುಲ್ಲು ಆಯಿತು. ಅದು ಏನೋ ಅದು ಕೊಡ್ತಾ ಇಲ್ಲ, ಯೋಗ ಇಲ್ಲ. ದಶಾಭುಕ್ತಿ ಏನಾದ್ರು ಕೊಡ್ತಾನ ನೋಡಿದ್ರೆ ಎರಡು ಸಾವಿರದ ಹದಿನಾರರಿಂದ ಗುರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಆದಮೇಲೆ ಎರಡು ಸಾವಿರದ ಇಪ್ಪತ್ತಾರು ಶುಕ್ರ. ಸೊ ಇಲ್ಲಿ ಗುರು ಮತ್ತು ಶುಕ್ರ ಮ್ಯಾರೇಜ್ ಹಾಕೊಂಡು ನೋಡೋಣ ಹೇಗಿದೆ ಅಂತ. ಇಲ್ಲ ಮೇಡಮ್, ಅವ್ರಿಗೆ ಆ್ಯಕ್ಚುಲಿ ಮದುವೆಲಿ ಆಸಕ್ತಿ ಇಲ್ಲ,
ಆಸಕ್ತಿ ಇಲ್ಲ ಗುರುಜಿ. ಹ್ಞೂ ಮದುವೆ ಯೋಗನೂ ಇಲ್ಲ, ಆಸಕ್ತಿನೂ ಇಲ್ಲ.
ಆಸಕ್ತಿನೇ ಇಲ್ಲ. ಫಸ್ಟ್ ಆಫ್ ಆಲ್ ಯೋಗ ಇದೆ, ದಶಾದಲ್ಲಿ ಎರಡು ಸಾವಿರದ ಹದಿನಾರರಿಂದ ಆಸಕ್ತಿ ಇಲ್ಲ.
ಹಾಂ ಹಾಂ ರೀ.
ಈ ನಾಲ್ಕನೇ ಮನೆ ಅಂತಂದರೆ ಲಾಸ್ ಆಫ್ ಲವ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಮ್ಯಾರೇಜ್ಗೆ ಹೋಗ್ಬಿಟ್ಟು ನೋಡ್ತೀವಿ, ಅವ್ರಿಗೆ ಆ ಮ್ಯಾರೇಜಲ್ಲಿ ಎಲ್ಲರಿಗೂ ಒಂದು ಗಂಡು ಹೆಣ್ಣಿಗೆ ಬೇಕಾಗಿರ್ತಕ್ಕಂಥ ಒಂದು ಆಸಕ್ತಿ, ಆಸಕ್ತಿ ಇಲ್ಲ.
ಹ್ಞೂ ಗುರುಜಿ. ಹ್ಞೂ ರೀ. ಹಾಂ ಹಾಂ
ಇದು ಬ್ಯಾಡ್ ಸೈಡ್ ಬಂದಿದ್ದರೆ loss of love, loss of interest ಅಂತ ಕರೀತಾರೆ.
ಹ್ಞೂ
ಲವ್ ಅನ್ನೋದೇ ಜನ್ರೇಟ್ ಆಗಲ್ಲ ಅವ್ರಿಗೆ.
ಹ್ಞೂ ಗುರುಜಿ. ಹಾಂ ಹಾಂ ಹಾಂ
ಸ್ವಲ್ಪ ಇದೇ ಪ್ರಾಬ್ಲಮ್ ಇರೋದು ಅವ್ರಿಗೆ. ಅವ್ರಿಗೆ ಆಸಕ್ತಿ ಬರಬೇಕು. ಒಂದು ಮದುವೆ ಅನ್ನೋದು ಒಂದು ಹುಡುಗಿ ಮತ್ತು ಅದರಲ್ಲಿ ಇರ್ತಕ್ಕಂಥ ಒಂದು ಮಕ್ಕಳು ಮಾಡೋದು ಅವೆಲ್ಲ ಇರಬೇಕು.
ಹಾಂ
ಅವು ಯಾವುದು ಇವ್ರದ್ರಲ್ಲಿ ತೋರಿಸ್ತಾ ಇಲ್ಲ ಈ ಒಂದು ದಶಾದಲ್ಲಿ. ಸೊ ಅದಕ್ಕೆ ಅಲ್ಲಿ ಸ್ವಲ್ಪ ನೆಗೆಟಿವ್ ತೋರಿಸ್ತು, ಇಲ್ಲಿ ದಶ ಹಿಂಗೆ ಬರೋದ್ರಿಂದ ನೆಗೆ ಇದು ಪಾ ಇದು ಕೂಡ ನೆಗೆಟಿವ್ ಆಯಿತು. ಸ್ವಲ್ಪ ಕಷ್ಟ ಇದೆ ಮೇಡಮ್. ಅವರು ಮನಸ್ಸು ಸ್ಟ್ರಾಂಗಾಗಿ ಮಾಡ್ಕೊಂಡು ಮಾಡಿದ್ರೂ ಕೂಡ ಬಿಟ್ಟೋಗೋ ಚಾನ್ಸಸ್ಸೇ ಇದೆ. ರಾಹುನಲ್ಲಿ ಒಳ್ಳೆ ಚಾನ್ಸ್ ಇತ್ತು ಎರಡು ಸಾವಿರದ ಹದಿನಾರಿಗಿನ ಮುಂಚೆ, ಎರಡು ಸಾವಿರದ ಹದಿನಾರಿಗಿನ ಮುಂಚೆ ತುಂಬ ಸ್ಟ್ರಾಂಗ್ ಯೋಗ ಇತ್ತು, ಎಷ್ಟೊಂದು ಆಫರ್ಗಳು ಇತ್ತು, ಅವ್ರು ಇಷ್ಟಪಟ್ಟಿರೋದು ಇತ್ತು, ಕಷ್ಟಪಟ್ಟಿರೋದು ಇತ್ತು.
ಹಾಂ ಗುರುಜಿ. ಹ್ಞೂ ಗುರುಜಿ, ಬಂದಿತ್ತು ಗುರುಜಿ.
ಅಲ್ಲಿ ಮಿಸ್ ಹೊಡೀತಲ್ಲಿ.
ಹ್ಞೂ ಗುರುಜಿ, ಬಂದಿತ್ತು
ಯಾಕೆಂದರೆ ಮುಂದಿನ ದಶ ಮೇಲೆ ಹಿಂದಿನ ದಶನೂ ಪ್ರಮೋಟ್ ಮಾಡ್ತವೆ. ಮುಂದಿನ ದಶ ಚೆನ್ನಾಗಿಲ್ಲ ಅಂದಾಗ ಮದುವೆ ಆಗಿದ್ದರೆ ಕಟ್ಟಾಗ್ತಾಯಿತ್ತಿದು ಸ್ವಲ್ಪ ಹೆಚ್ಚು ಕಮ್ಮಿ. ಮದುವೆ ಆಗಿಲ್ಲ ಅಂದರೆ ಮದುವೆ ಕೊಡಲ್ಲ, ಎಷ್ಟೇ ಇಷ್ಟೇ ಇರೋದು. ಓಕೆ,
ಏನು ಪರಿಹಾರ ಮಾಡ್ಬೇಕು ಗುರುಜಿ? ಏನು ಪರಿಹಾರ ಏನಿದೆ ಅವಂಗ ಆಸಕ್ತಿ ಬರೋಕ್ಕೆ?
ಹಾಂ. ಪರಿಹಾರ ಒಂದು ನಾಲ್ಕು ಜನ ಬಂದು ಕ್ವಶನ್ ಕೇಳಬೇಕು, ಏನಕ್ಕಾಗಲ್ಲ ಅಂತ, ಅದೇ ಪರಿಹಾರ. ಏನೇನು ಪರಿಹಾರ ಮಾಡಿದ್ರಿ ಹೋಗ್ಲಿ ಹೇಳಿ ನೋಡೋಣ.
ಅಂದರೆ ಒಬ್ಬನೇ ಇದ್ದಾನೆ, ಮದುವೆ ಆಗಲಿಲ್ಲ ಅಂದ್ರೆ ಅದು ಒಂದು ಇದು ನಮಗೆ.
ಅಲ್ಲ, ಏನೇನು ಪರಿಹಾರ ಮಾಡಿದ್ರಿ ಹತ್ತು ವರ್ಷ, ಈಗ ಮೂವತ್ತೆಂಟು ವರ್ಷ ನೀವು ಪರಿಹಾರ ಏನೂ ಮಾಡ್ದಲೇ ಕೂತಿದ್ರಿ ಮನೇಲಿ?
ಹೌದು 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 ಗುರೂಜಿ.
ಏನೇನು ಪರಿಹಾರ ಮಾಡಿದ್ರಿ
ಮಾಡಿದ್ದೀವಿ ಗುರೂಜಿ.
ಅದೇ ಹೇಳಮ್ಮ ಏನೇನು ಅಂತ ನೋಡ್ತೀನಿ.
ಸರ್ಪ ಸರ್ಪ ಸಂಸ್ಕಾರ ಅದೇನು ನಾಗ ಪ್ರತಿಷ್ಠೆ ಅದು ಎಲ್ಲ ಮಾಡಿದ್ದೀವಿ ಗುರೂಜಿ.
ಏನೋ ಹಾಂ, ಸೊ ಅಲ್ಲಿ ಯಾರು ಅವ್ರು ಹೋಗಿ ಕೇಳಿ ಯಾಕೆ ಮಾಡಿಸಿದ್ರಿ ಅಂತ.
<laughs> ಹೌದು ಗುರೂಜಿ.
ಅದಕ್ಕೆ ನಾನು ನಾನು ಯಾರಿಗಾದರೂ ಕಾಂಪೌಂಡ್ರು ಅಂತ ಬೈದರೆ ಹೊಟ್ಟೆ ಉರಿಯುತ್ತೆ
ಹ್ಞೂ. <laughs> ಹೌದು ಹೌದು ಗುರೂಜಿ.
ಅಲ್ವಾ? ಕಾಂಪೌಂಡ್ರು ಅಂತ ಹೇಳಿದ್ರೆ ಬೈದರೆ ಇವನು ಯಾಕೆ ಹಿಂಗೆ ಬೈತವನೆ, ಎಲ್ಲವನು ಊರಲ್ಲೇ ಯಾಕೆ ಬೈತವನೆ, ಇವನೊಂದು ದೊಡ್ಡ ಇದಾ ಅಂತ ಪಂಡಿತನ ಅಂತ ನನ್ನೇ ಬೈತಾರೆ. ಈಗ ಇಲ್ಲಿ ಇಲ್ಲಿ ಈ ಥರ ಕಾಂಬಿನೇಷನ್ ಬಂದಾಗ ಇಲ್ಲಿ ಕಾ ಎರಡನೇ ಮೇಲೆ ಏನೋ ಕುಟುಂಬ ಸ್ಥಾನದಲ್ಲಿ ಚಂದ್ರಕೇತು ಅಂತೆ, ಇಲ್ಲಿ ಗುರು ರಾಹು ಅಂತೆ. ರಾಹು ಕೇತು ಏನು ಪಾಪ ಮಾಡ್ತಾರೆ, ಸುಮ್ಮ ಬಾಯಿ ಮುಚ್ಕೊಂಡು ಅವರು ಅವ್ರಿಗೆ ಇಂಟ್ರೆಸ್ಟೇ ಕೊಡ್ತಾ ಇಲ್ಲ ಅಲ್ಲಿ, ಅವ್ರು ಸೈಲೆಂಟಾಗಿದ್ದಾರೆ. ಅರ್ಥ ಆಯ್ತಾ?
ಹ್ಞೂ ಗುರೂಜಿ. ಹಾಂ
ಇದು ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಇದು ಅವ್ರ ಮನಸ್ಸು ಮಾಡಿದ್ರೆ ಆಗುತ್ತೆ. ಅದು ಈಗ ಸದ್ಯಕ್ಕೆ ಶುಕ್ರ ಮುಗಿಯೋ ಒಳಗಡೆ ಆಗುತ್ತೆ, ಯಾಕೆ ಶುಕ್ರ ನಡೀತಾ ಇದೆ. ಶುಕ್ರ ಕಾಂಬಿನೇಷನ್ನು ಸ್ವಲ್ಪ ಈಗಲೂ ಕೂಡ ಮೂವತ್ತೆಂಟನೇ ವಯಸ್ಸಲ್ಲಿದ್ದರೂ ಕೂಡ ಯಾವ್ದಾರು ಒಂದು ಹುಡುಗಿ ಬಂದು ಮಾಡ್ಕೋತೀನಿ ಅನ್ನೋರು ಇದ್ದಾರೆ. ಬಟ್ ಅವನು ಎಸ್ ಅನ್ನೋರ್ಗೂ ಇದಾಗಲ್ಲ,
ಹಾಂ.
ಅವನು ಎಸ್ ಅನ್ನೋರ್ಗೂ ಇದಾಗಲ್ಲ. ಭಗವಂತ ಕೊಟ್ಟು ನೋಡ್ತಾನೆ, ಇಟ್ಟು ನೋಡ್ತಾನೆ, ಓಕೆ, ಏನು ಮಾಡೋಕ್ಕಾಗಲ್ಲ. ಏನು ಪರಿಹಾರ ಕೇಳ್ತಾರೋ ಅಲ್ಲ, ಇರೋ ಬರೋ ಎಲ್ಲ ಪರಿಹಾರ ಮಾಡಿರ್ತೀರಿ ನೀವೆಲ್ಲ. ಹಾಂ, ನೀವೆಲ್ಲ ಇದ್ದೀರಲ್ಲ ಪಬ್ಲಿಕ್ಕಲ್ಲಿರೋರು, ನಕ್ಷತ್ರ ನಾಡಿ ಕೊನೆಗೆ ಬರ್ತೀರಾ. ಆ ಡ್ರೆಸ್ ಹಾಕೊಂಡಿರೋರ ಹತ್ರ ಬೆಳಿಗ್ಗೆ ಎಲ್ಲ ಬರ್ತಾರಲ್ಲ, ಫಸ್ಟ್ ಅಲ್ಲಿ ಓಡೋಗ್ತೀರಾ. ಅಲ್ಲಿರೋ ಬರೋ ಎಲ್ಲ ಜೋಬ್ ಖಾಲಿ ಮಾಡಿಕೊಂಡು ಲಾಸ್ಟಲ್ಲಿ ಬರೆಯೋದು ಬರೋದಿಲ್ಲಿ. ನಮ್ಮದು ಕಲೀರಿ ಅಂದರೆ ಕಲಿಯಲ್ಲ. ಹದಿನೈದು ಸಾವಿರ ಅಂದರೆ ಏನೋ ಭಾರ, ಅಲ್ಲಿ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಅದು ಸಮ್ ಅದು ಮತ್ತೆ ಪರಿಹಾರ ಮಾಡಾದ್ಮೇಲೆ ಯಾಕಾಗಿಲ್ಲ? ಪರಿಹಾರ ಮಾಡಾದ್ಮೇಲೆ ಯಾಕಾಗಿಲ್ಲ? ಯಾವುದೋ ಸರ್ಪ ಸ್ಥಾಪನೆ ಏನೋ ಏನೇನೋ ಹೇಳಿದ್ರು ಅವ್ರು, ಏನೋ ಸ್ಥಾಪನೆ ಇಲ್ಲ, ಅವ್ರು ಹೇಳಿದ್ರೆ ಬೈಸ್ಕೊತಾರೆ ಅಂತ ಅವ್ರು ಹೇಳಿರ್ತಾರಲ್ಲ, ಹೇಳಿಲ್ಲ, ಓಕೆ ಇರಲಿ. ಸೊ ಸೊ ಇದು ಒಂಥರ ಮೋಸ ಅಲ್ವಾ? ಸ್ವಲ್ಪ ಥಿಂಕ್ ಮಾಡಿ, ಮೋಸ ಅಲ್ವಾ? jyothishya ಸತ್ಯ ಹೇಳ್ತಕ್ಕಂಥವ್ನು ಮೋಸ ಮಾಡ್ತಾನೆ. Astrology is the truth. jyothishya hundred ಅಲ್ಲ ತೌಸಂಡ್ ಪರ್ಸೆಂಟ್ ಸತ್ಯ ಹೇಳುತ್ತೆ. ಆ ಹೇಳ್ತಕ್ಕಂಥವ್ನು ಇದಾನಲ್ಲ ದಗಲ್ಬಾಜಿ, ಅಂಥವ್ರ ಹತ್ರನೇ ನೀವೆಲ್ಲ ಹೋಗೋದು. ನಿಮ್ಮ ಕರ್ಮಗಳು ನಮ್ಮ ಕರ್ಮಗಳು, ನಮ್ಮ ಕರ್ಮ ನೀವು ಒಳ್ಳೆಯವ್ರು ಬರಲ್ಲ, ತಿಳ್ಕೊಳ್ಳಲ್ಲ ಫಸ್ಟೇ. ನಿಮ್ಮ ಕರ್ಮಗಳು ಅವ್ರ ಹತ್ರನೇ ಹೋಗ್ತಾರೆ. ಆ ಕ ಅವ್ರು ಒಳ್ಳೆ ಕರ್ಮಕ್ಕೆ ದೊಡ್ಡ ದೊಡ್ಡ ಚಾನಲ್ ಕೂತ್ಕೊಂಡು ಚೆನ್ನ ಚೆನ್ನ ಚೆನ್ನಾಗಿ ಹಾಕ್ತಾರೆ. ಏನು ಏನೋ ತ್ರಿಶೂಲ ಇಟ್ಕೊಂಡ್ಬಿಡ್ತಾರೆ, ಯಪ್ಪ ಏನೋ ಅದ್ರೊಳಗಡೆ ಏನೋ ಇದ್ದಂಗೆ ಏನಿರಲ್ಲ ಅಲ್ಲಿ ಮಣ್ಣು. ನಾಯಿ ಓಡ್ಸೋಕ್ಕೆ ಅಂತ ಸಾವಿರ ಸತಿ ಹೇಳಿದ್ದೀನಿ. ಯಾಕಂದರೆ ಡ್ರೆಸ್ ಹಾಕೊಂಡು ನಾಯಿಗಳು ಮೆ ಮೆಚ್ಚಲ್ಲ, ಅದು ನಾಯಿಗಳೇ ಮೆಚ್ಚಲ್ಲ, ಮನುಷ್ಯರೇ ಮೆಚ್ತಾರ.
ಋಷಿಮುನಿಗಳು ಮತ್ತು ಆಶ್ರಮದ ಗುರುಗಳು ಅವರೆಲ್ಲ ಓಕೆ, ಸರ್ವ ಪರಿತ್ಯಾಗಿಯಾಗಿರ್ತಾರೆ, ಸನ್ಯಾಸಿಗಳಾಗಿರ್ತಾರೆ. ಆ ಒಂದು ಸಂಸ್ಥೆ ನಡೀತಾ ಇರ್ತಾರೆ, ಒಂದು ಮಠ ನಡೆಸ್ತಾ ಇರ್ತಾರೆ, ಒಂದು ವಿದ್ಯಾಕೇಂದ್ರ ನಡೆಸ್ತಾ ಇರ್ತಾರೆ. ಅವ್ರ ಕಾಲಿಗೆ ಶರಣು ಅವರು. ಇದಕ್ಕೆ ಈ ಸುಮ್ಮನೆ ಜ್ಯೋತಿಷ್ಯರು ಒಬ್ಬರೇ ರೀ ಸರಿ ಇಲ್ಲ. ಈ ಜ್ಯೋತಿಷ್ಯರ ಹೆಸರಲ್ಲಿ ಸನ್ಯಾಸಿ ತೋರಿಸ್ತಾರಲ್ಲ, ಅದು ಒಬ್ಬರು ಸರಿ ಇಲ್ಲ. ಈ ಟಿ ವಿ ಬೇರೆ ಇಟ್ಕೊಂಡು ಹೋಗ್ಬಿಡ್ತಾರೆ, ಜಗತ್ ಪ್ರಸಿದ್ಧರು ಅಂತ ಇಟ್ಕೊಂಡು ಹೋಗ್ತಾರೆ. ಈ ಟಿ ವಿ ಅವ್ರಿಗೆ ಚಾನಲ್ ಇರ್ತಾರಲ್ಲ, ಜಗತ್ ಪ್ರಸಿದ್ಧರು ಅಂತವರೆಲ್ಲ. ಅದು ಏನು ಜಗತ್ ಪ್ರಸಿದ್ಧರೋ ಗೊತ್ತಿಲ್ಲ. ಕುತ್ಕೊಂಡು ಆ್ಯಪಲ್ ತಿನ್ಕೊಂಡು, ಮೂಸಂಬಿ ತಿನ್ಕೊಂಡು, ಬೂದುಗುಂಬಳಕಾಯಿ ಸಾರು ಮಾಡಿಸ್ಕೊಂಡಲ್ಲಿ ಮಠದಲ್ಲಿ ಆ ಅವ್ರು ಸಿ ಎಮ್ ಆಗ್ತಾರಂತೆ, ಇವ್ರು ಸಿ ಎಮ್ ಆಗ್ತಾರಂತೆ. ಅಯ್ಯೋ, ಏನು ಇವರೆಲ್ಲ ಮಾವಿನ ಮರಕ್ಕೆ ಕಲ್ಲುಡಿಯೋ ಜ್ಯೋತಿಷ್ಯರು ಇವರೆಲ್ಲ. ಯಾವನ್ ಸಿ ಎಮ್ ಆದರೆ ಏನು ರೀ, ಜನಗಳದ್ದು ಕಷ್ಟ ಸರಿಯಾಗಿ ಹೇಳ್ಬೇಕು, ಹೋಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕು. ನಮ್ಮ ಥರ ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಹೇಳ್ಕೊಟ್ಟಿದ್ದಾರೆ ಅವರೆಲ್ಲ. ನಾನು ಗ್ರೇಟ್ ಅಂತ ಹೇಳ್ತಾ ಇಲ್ಲ, ಅಥವಾ ಎಲ್ಲರೂ ಜ್ಯೋತಿಷ್ಯ ಹೇಳ್ಕೊಡ್ಬೇಕು ಅಂತಲ್ಲ. ಹೇಳೋರು ಎಸ್ ಆರ್ ನೋ ಹೇಳಿದ್ರೆ ಶಾಸ್ತ್ರ ಉಳೀಲಿ ಅಂತ ನನ್ನ ಮೂಲವಾಗಿರ್ತಕ್ಕಂಥದ್ದು. ಶಾಸ್ತ್ರನೇ ಉಳಿಯೋಕ್ಕೆ ಬಿಡೋದಿಲ್ಲ ಎಲ್ಲರೂ. ಒಂಥರ ಕಲ್ತಾದ್ಮೇಲೆ ನಾವು ಕಾರ್ಪೊರೇಟ್ ವರ್ಲ್ಡಲ್ಲಿ ಹೋಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಸೈನ್ಸು ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಭಾಳ ಅದ್ಭುತವಾಗಿರೋ ಕೊಟ್ಟಿರೋದು, ತುಂಬ ಕಣ್ಣಲ್ಲಿ ರಕ್ತ ಒಂದು ಬರಬೇಕಷ್ಟೇ ನಮ್ಮಲ್ಲಿ. ಬೇಜಾರಾಗುತ್ತೆ ಬೇಡದೇ ಇರೋದೆಲ್ಲ ಹೇಳ್ಕೊಂಡು. ಆಮೇಲೆ ಕಲ್ತಾದ್ಮೇಲೆ ನಮಗೆ ಈ ಥರ ಜೋ ಶಾಸ್ತ್ರ ಇಷ್ಟು ಚೀಪಾಗಿ ಹಾಳಾಗ್ತಾಯಿದೆ. ಆಮೇಲೆ ಎಲ್ಲ ಯೂಸ್ ಮಾಡೋದೆಲ್ಲ ನೀವುಗಳೆಲ್ಲ ಬರೀ ಮದುವೆಗೆ, ಮದುವೆ ಇಲ್ಲ ಅಂದರೆ ಹೋಗ್ತಾ ಇರ್ಬೇಕು ಅಷ್ಟೇ, ರೈಟ್ ಹೇಳ್ತಾ ಇರಬೇಕು. ಇನ್ನೂ ಯೋಚನೆ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಶಾಸ್ತ್ರದ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀರ. ಶಾಸ್ತ್ರದ ಮೇಲೆ ನಂಬಿಕೆ ಕಳ್ಕೊಳ್ಳಿ ಫಸ್ಟು. ಶಾಸ್ತ್ರ ಇದ್ದೇ ಇದೆ, ಶಾಸ್ತ್ರ is accurate, fate is correct. jyothishya ಅಂತಕ್ಕಂಥದ್ದು ಹಿಂದಿನ ಕರ್ಮದ ಮೇಲೆ ನಾವು ಈಗಿನ ಕರ್ಮ ಬರೋದು. All are before, all are before for today. ನಾವಿವತ್ತು ನಾನಿವತ್ತು ಎದ್ದು ಕೂತ್ಕೊಂಡು ನಿಮ್ಮ ಹತ್ರ ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀನಿ ಅಂದರೆ ನಾನು ಹಿಂದೆ ತಿಂದಿರ್ತಕ್ಕಂಥ ಎನರ್ಜಿನ ಇವತ್ತು ಕಂಟಿನ್ಯೂ ಆಗ್ತಾಯಿದೆ. ನಾನು ಇನ್ನೂ ಒಂದು ಹತ್ತು ದಿವಸ ಊಟ ಮಾಡದೇ ಆದರೂ ಬಂದು ಇಲ್ಲಿ ಇದು ಮಾಡ್ಬೋದು, ಪ್ರೋಗ್ರಾಮ್ ಮಾಡ್ಬೋದು. Because past energy stored inside. ಯಾವುದೇ ತಗೊಳ್ಳಿ, ಪಾಸ್ಟ್ ಎನರ್ಜಿನೇ. ಒಂದು ಎಲೆಕ್ಟ್ರಿಕ್ ಕಾರು ಓಡಬೇಕು ಅಂದರೆ ಅದು ಬ್ಯಾಟ್ರಿ ಮುಂಚೆನೇ ಚಾರ್ಜ್ ಆಗಿರಬೇಕು. ಒಂದು ಡೀಸೆಲ್ಲು ಪೆಟ್ರೋಲ್ ಕಾರ್ ಓಡಬೇಕು ಅಂತಂದರೆ ಮುಂಚೆನೇ ಅದರೊಳಗಡೆ ಡೀಸೆಲ್ ಹಾಕಿರಬೇಕು. ಪಾಸ್ಟ್ ಕರ್ಮಾಸ್.
ಇಲ್ಲಿ ನಮಗೆ ಕರೆಂಟ್ ಬರಬೇಕು ಅಂತಂದರೆ ಎಲ್ಲ ಕಡೆ ನಿಮ್ಮ ಮನೇಲಿ ಕರೆಂಟ್ ಇದೆ ಅಂತಂದರೆ ಹಿಂದೆನೆ ಮುಂಚೆನೆ electricity should be stored in that ಬೆಸ್ಕಾಮೋ, ಮೆಸ್ಕಾಮೋ, ಟೆಸ್ಕಾಮೋ, ಪಸ್ಕಾಮೋ, ಪುಸ್ಕಾಮೋ ಅಲ್ಲಿರಬೇಕು. ಯಾವುದು? Electricity should be stored. So what you are drawing energy today, ಇವತ್ತೇನು ನಿಮ್ಮ ಮನೇಲಿ ಎಲ್ಲ ಕರೆಂಟ್ ಇದೆ ಅದೆಲ್ಲ ಹಿಂದೆ ಸ್ಟೋರ್ ಮಾಡಿರೋದು. ನೀವು ಯಾವುದೇ ತಗೊಳ್ಳಿ, ಬ್ಯಾಕ್ವರ್ಡ್ is forward. ಬ್ಯಾಕ್ವರ್ಡಲ್ಲಿ ಏನು ನಡೆದಿದೆ ಅದು ಫಾರ್ವರ್ಡ್ ಆಗುತ್ತೆ. ಟಿ ವಿ ಮಾಧ್ಯಮದಲ್ಲಿ ಘಟನೆಗಳು ಹೇಳೋದು ಹಿಂದಿಂದೆ, ಮುಂದಿನ ಘಟನೆ ಹೇಳಲ್ಲ. ನ್ಯೂಸ್ ಚಾನಲಲ್ಲಿ ಮುಗ್ದೋಗಿರೋದೇ ಬಂದು ಹೇಳೋದು ನಿಮಗೆ. ಮುಂದೆ ಈಗ ನೋಡಿ ಹೈವೇಲಿ ಇನ್ನು ಕೇವಲ ಒಂದು ಗಂಟೆಯಲ್ಲಿ ಒಂದು ಲಾರಿ ಮತ್ತು ಒಂದು ಕಾರ್ ಡಿಕ್ಕಿ ಹೊಡೆದು ಮೂರು ಜನ ಡಮಾರ್ ಅಂತ ಎಲ್ಲ ನ್ಯೂಸಲ್ಲಿದೆಯಾ? ನ್ಯೂಸೆಲ್ಲ ಅಳಸೋಗಿರೋದೇ ಹೇಳೋದು. ಯಾರು ಯಾರ ಜೊತೆ ಓಡೋದ್ರು, ಯಾರು ಯಾರ ಜೊತೆ ನೋಡ್ತಾ ಇದ್ದಾರೆ, ಯಾರು ಯಾರ ಜೊತೆ ಕೊಲೆ ಮಾಡಿದ್ರು, ಮುಗಿದೋಗಿರೋದೆ, ಅಳಸೋಗಿರೋದೆ, ಪಾಸೋಗಿರೋದೆ ಅಂತಾರಲ್ಲ, ಅಳಸೋಗಿರೋದೇ ತೋರಿಸೋದು. So that is also the karma. So karmas are all past. So ಜಾತಕದಲ್ಲಿ ತೋರಿಸೋದೆಲ್ಲ past, what you are done past, which affects the future. ಅದಕ್ಕೆ ಕಲೀರಿ, ಬಂದು ಕಲೀರಿ. ಆಮೇಲೆ ನಮ್ಮಲ್ಲಿ ಕನ್ಸಲ್ಟೇಷನ್ ತುಂಬ ವಯಸ್ಸಾದವ್ರು ಬರ್ತಾರೆ, ಮತ್ತು ಕಾಲು ಮಾಡ್ತಾರೆ. ನಿಮ್ಮಂಥವ್ರು ನಿಮ್ಮ ಮಕ್ಳಿಗೆ ಹೇಳಬೇಕು, ಕಲಿಯಪ್ಪ, ನೋಡಪ್ಪ, ಏನಾದ್ರು ಇದೆಯಾ ಮಾಡ್ಕೋ, ತಿಳ್ಕೋಬೇಕು. ಇದೊಂದು ವಿಚಾರ. ಎಷ್ಟೊಂದು ವಿಚಾರಗಳು ತಿಳಿತಾ ತಿಳಿಬೋದು ಇದರಲ್ಲಿ, ಎಷ್ಟೊಂದು ವಿಚಾರ ತಿಳ್ಕೊಬೋದು. ಮುಂದಿನ ಕರೆಗೋಣ. ನಮಸ್ಕಾರ.
ನಮಸ್ಕಾರ ಸರ್.
ಹ್ಞೂ ಹೇಳಿ.
ನಾವು ಧಾರವಾಡದಿಂದ ಸರ್.
ಹ್ಞೂ ವೆರಿ ಗುಡ್, ಹೇಳಿ.
ಹ್ಞೂ ನಮಸ್ಕಾರ ಸರ್. ನಮ್ಮ ಮಗಳದ್ದು ಪ್ರಶ್ನಾಶಾಸ್ತ್ರ ಕೇಳ್ತೀನಿ ಸರ್.
ಹ್ಞೂ
ಅವ್ರ ಮ್ಯಾರೇಜ್ ಬಗ್ಗೆ ಸರ್.
ಹ್ಞೂ ಹೇಳಿ.
ಆರು ಸರ್ ನಂಬರ್.
ಸಿಕ್ಸು. ಹ್ಞೂ ಎಷ್ಟಾಗಿದೆ ಏಜು?
ಏಜ್ ಇಪ್ಪತ್ನಾಲ್ಕು ಸರ್.
ಯಾಕೆ ಇಷ್ಟು ಬೇಗ ಅರ್ಜೆಂಟು?
ಹಾಂ ಸರ್, ಒಟ್ಟು ಮಾಡ್ಬೇಕಂತ ವಿಚಾರ ಸರ್.
ಹ್ಞೂ ಏನು ಓದ್ತಾ ಇದ್ದಾರೆ?
ಬಿ ಇ ಮುಗ್ದೈತ್ರಿ ಸರ್, ಜಾಬ್ ಮಾಡಂತಾಳ್ರಿ ಬೆಂಗ್ಳೂರೊಳಗೆ.
ಹ್ಞೂ ಅವಳು ರೆಡಿ ಇದ್ದಾಳಾ?
ಹಾಂ, ರೆಡಿ ಅದಾಳ್ರಿ ಸರ್.
ಹ್ಞೂ ಓಕೆ. ಕಸ್ಪಲಲ್ಲಿ ಎರಡನೇ ಮನೆ ಮದುವೆ ಆಗುತ್ತೆ, ಸ್ವಲ್ಪ ಸೆಲೆಕ್ಟಿವ್ ಇದ್ದಾರೆ ಅಂತ ಬರುತ್ತೆ. ಆದರೆ ಯಾವುದು ಜಾತಕ ನೋಡ್ದಂಗೆ ಅವಳಿಗೆ ಪರಿಪೂರ್ಣವಾಗಿ ಇಷ್ಟ ಆದಾಗ ಮಾತ್ರ ಮಾಡಬೇಕು, ಇಲ್ಲ ಅಂದರೆ ಸಪ್ರೇಷನ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಸಪ್ರೇಷನ್ ಕಾಂಬಿನೇಷನ್ ತೋರಿಸ್ತಾ ಮದುವೆ ಆಗೇ ಆಗುತ್ತೆ. ಇಲ್ಲಿ ಟ್ವೆಲ್ತ್ ಹೌಸು ಸಪ್ರೇಷನ್ ತೋರಿಸ್ತಾ ಇದೆ.
ಹಾಂ ಸರ್. ಹಾಂ.
ಇದು ಯಾವಾಗಾದ್ರೂ ಆಗ್ಬೋದು, ಹತ್ತು ವರ್ಷ ಆದರೂ ಆಗ್ಬೋದು, ಹದಿನೈದು ವರ್ಷ ಆದ್ರೂ ಆಗ್ಬೋದು, ಅದು ದಶಾಭುಕ್ತಿ ಹೇಳುತ್ತೆ. ಎರಡು ಸಾವಿರದ ಇಪ್ಪತ್ತಾರರೆಗೂ ಚಂದ್ರ ಚಂದ್ರನಲ್ಲಿ ಮತ್ತು ಮಂಗಳನಲ್ಲಿ ಮದುವೆ ಕೊಡುತ್ತೆ.
ಹಾಂ.
ರಾಹುನಲ್ಲಿ ಸ್ವಲ್ಪ ಸಪ್ರೇಷನ್ ತೋರಿಸ್ತಾ ಇದೆ. ಅಂದರೆ ಇವರಿಬ್ಬರಲ್ಲಿ ಮದುವೆ ಆದರೆ ಎರಡು ಸಾವಿರದ ಮೂವತ್ತ್ಮೂರಿಂದ ಸಮಸ್ಯೆ.
ಮೂವತ್ತ್ಮೂರಿಂದ ಸಮಸ್ಯೆ, ಯಾಕೆಂದರೆ ಟ್ವೆಲ್ ಇದೆ, ಕೆಳಗಡೆ eleven twelve eleven twelve. So two thousand thirty three ಬೇಗ ಮಾಡಿ. ಫಸ್ಟಿಂದನೇ ಹೇಳಿ, ಚೆನ್ನಾಗಿರಿ ಚೆನ್ನಾಗಿರಿ, ಜಗಳ ಮಾಡ್ಕೋಬೇಡಿ. ಎರಡು ಸಾವಿರದ ಮೂವತ್ತಾರು ಆದಮೇಲೆ ಕಷ್ಟ ಇದೆ, ಇಷ್ಟೇ. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ,
ನನ್ನ ಮಗನ ಮದುವೆ ಬಗ್ಗೆ ಕೇಳಬೇಕು.
ಏನು ಕೇಳಬೇಕು?
ಮದುವೆ ಮದುವೆ ಬಗ್ಗೆ.
ಮದುವೆ.
ಹಾಂ, ಡೇಟ್ ಆಫ್ ಬರ್ತ್ ಇದೆ ಇಪ್ಪತ್ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೆಂಟು.
ಇನ್ಮೇಲೆ ನಕ್ಷತ್ರ ನಾಡಿ ಅಂತ ತೆಗೆದಾಕ್ಬಿಟ್ಟು ವರು ಮ ವರ ಮತ್ತು ವಧು ಅನ್ವೇಷಣೆ ಅಂತ ಇಟ್ಬಿಡ್ತೀನಿ ನಾನು ಇನ್ಮೇಲೆ. ಮದುವೆ ಬಿಟ್ಟರೆ ಬೇರೆ ಏನೂ ಕೇಳಲ್ಲ, ನಮ್ಮ ಪ್ರಾಬ್ಲಮ್ ಅದೇ. ಹೌದು, ಈ ಬೇರೆ ಧರ್ಮದವ್ರಿಗೆ ಇದು ಪ್ರಾಬ್ಲಮ್ ಇಲ್ವಾ? ಯಾಕೆ ನಮ್ಮ ಹಿಂದೂ ಧರ್ಮಗಳಿಗೆ ಬರೀ ಮದುವೆ ಪ್ರಾಬ್ಲಮ್ ಬರ್ತದೆ, ಬೇರೆ ಧರ್ಮದವ್ರಿಗೆ ಯಾಕೆ ಪ್ರಾಬ್ಲಮ್ ಬರ್ತಾ ಇಲ್ಲ? ಒಬ್ಬರು ಕಾಲ್ ಮಾಡಿಲ್ಲಪ್ಪ, ಅವರು ಇದ್ದಾರಪ್ಪ ಒಂದಷ್ಟು ಜನಸಂಖ್ಯೆ. ಏನಕ್ಕಿರ್ಬೋದು ಮೇಡಮ್?
ಹ್ಞೂ
ಆನ್ಸರೇ ಇಲ್ಲಲ್ಲ. ಜಾತಿ ವ್ಯವಸ್ಥೆ ಅಷ್ಟೇ.
ಹ್ಞೂ
ಹ್ಞೂ ಹೇಳಿ, ಡೇಟ್ ಆಫ್ ಬರ್ತ್,
ಇಪ್ಪತ್ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೆಂಟು,
ಸಮಯ?
ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷ.
ಎಂಟು ಗಂಟೆ
ಹದಿನೈದು ನಿಮಿಷ.
ಹದಿನೆಂಟು.
ಹದಿನೈದು ಹದಿನೈದು ನಿಮಿಷ.
ಹ್ಞೂ ಹುಟ್ಟಿದ ಊರು?
ಸಿಂಧನೂರು.
ಸಿಂಧನೂರು, ಸಿಂಧ ಸಿಂಧನೂರು, ಕರ್ನಾಟಕ. ಒಂದು ಸತಿ ಜಾತಕ ತೋರಿಸಿದ್ರು ಕೂಡ ಜಾತಿ ವ್ಯವಸ್ಥೆಯಿಂದ ಆಗಲ್ಲ, ಅದು ನಮ್ಮ ಮಾವು ಮಾಡ್ಕೊಂಡಿರ್ತಕ್ಕಂಥ ಸೊಸೈಟಲ್ ಇಶ್ಯೂ ಅಂತ ಕರಿತೀವಿ. ಸೊ ಇಪ್ಪತ್ತ ಏಳು ವರ್ಷ, ಹುಡುಗನ ಹುಡುಗಿನ?
ಹೌದ್ರಿ ಗುರೂಜಿ. ಹುಡುಗ ರೀ, ಸಂದೀಪ್.
ಉತ್ತರ ಪ್ರಾ ಉದ್ದ ಉತ್ತರ ಭಾದ್ರಪದ ನಕ್ಷತ್ರ, ಬುಧದಶ ಚೆನ್ನಾಗಿದೆ, ಮದುವೆ ಹೇಳಿದ್ರೆ ಮಾಡ್ಕೊಳ್ತಾನೆ.
ಹೌದ್ರಿ. ಹ್ಞೂ.
ಸ್ವಲ್ಪ ಕರಿಯರಲ್ಲಿ ಸ್ವಲ್ಪ ಸೆಟ್ಲ್ ಆಗಲಿ ಅಂತ ಮೈಂಡಲ್ಲಿದೆ ಅಷ್ಟೇ. ಎಲ್ಲದರಲ್ಲೂ ಕೂಡ ಸ್ವಲ್ಪ ಉತ್ತಮವಾಗಿದೆ. ಬುಧದಶ ಎರಡು ಸಾವಿರದ ಮೂವತ್ತರೆಗೂ ಇದೆ. ಕೇತು ಬರ್ತಾನೆ, ಕೇತುನಲ್ಲಿ ನಾಲ್ಕಿದೆ. ಗುರು ಆದ ನಂತರ ಶನಿ, ಶನಿ ಆದ ನಂತರ ಬುಧ. ಓಕೆ, ಬುಧದಶ ಶುಕ್ರ ಎರಡು ಸಾವಿರದ ಇಪ್ಪತ್ತೇಳು, ಗುರು ಇಪ್ಪತ್ತಾರು ಮಾರ್ಚಿಂದ ಇಪ್ಪತ್ತಾರು ಆಗಸ್ಟ್ ಒಳಗಡೆ ಮದುವೆ ಆಗುತ್ತೆ. ತಲೆ ಕೆಡಿಸ್ಕೊಬೇಡಿ, ವೈವಾಹಿಕ ಜೀವನ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಮುಂದಿನ ಕರೆಗೋಣ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ಸರ್, ನಮ್ಮ ಅಕ್ಕನ ಮಗಳು ಕೀರ್ತನ ಅಂತ.
ನಿಮ್ಮಕ್ಕ?
ಅವಳದು ಕೀರ್ತನ ಅಂತ ಅಕ್ಕನ ಮಗಳು.
ಹಾಂ,
ಅವಳದು ಸ್ವಲ್ಪ ಕೇಳಬೇಕಿತ್ತು ಜಾತಕ.
ಸ್ವಲ್ಪ ಏನು ಕೇಳಬೇಕು?
ಅಲ್ಲ, ಇದು ಕೆಲ್ಸದ್ದು ಪ್ಲಸ್ ಮದುವೆದು ಎರಡು ಕೇಳಬೇಕಿತ್ತು.
ಮಕ್ಕಳಾಗೋದು ಕೇಳಿ, ಮತ್ತು ಮನೆ ಕಟ್ತಾರೆ ಕೇಳಿ ಅಲ್ವಾ? ನಗೋದಲ್ಲ, ನಾನು ಸೀರಿಯಸ್ಸಾಗಿ ಕೇಳ್ತಾ ಇದ್ದೀನಿ. ಒಂದು ಕೇಳಿ ನೀಟಾಗಿ, ನಾನು ಸೀರಿಯಸ್ಸಾಗಿ ಬಂದು ನೀವು ನಗ್ತಾ ಇದ್ದೀರಾ ಅಂದರೆ ನಾನು ಫ್ರೀ ಇದ್ದೀನಿ ಅಂತ.
ಆಯ್ತು, ಇಲ್ಲ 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 ಸರ್, ಇಲ್ಲ ಇಲ್ಲ
ಅಷ್ಟೊಂದು ನನ್ನೊಂದು ಕನ್ಸಲ್ಟೇಷನ್ ಫೋನ್ ಹೊಡೆದು ನೋಡಿ ಎಷ್ಟು ಟೈಮ್ ತೊಗೊಳ್ತೀರಾ ಅಂತ.
ಇಲ್ಲ ಸರ್, ಸಾರಿ ಸರ್.
ಫ್ರೀ ಕೊಟ್ಟರೆ ಫಿನೈಲ್ ಕೊಡ್ತಾರಲ್ಲ ಹಂಗೆ ನೀವು ಫ್ರೀಯಾಗಿ ಹೋಗ್ತೀರ ಎಲ್ಲರ ಕೆಲಸಕ್ಕೆ?
ಇಲ್ಲ ಸರ್, ಸಾರಿ ಸರ್.
ಒಂದು ಕ್ವಶನ್ ಕೇಳೋಕೆ ಅವಕಾಶ, ಎಲ್ಲ ಕೇಳ್ತೀರಲ್ಲ, ಅದು ಯಾರ್ದು? ನಿಮ್ಮ ಅಕ್ಕನ ಮಗಳದು.
ಇಲ್ಲ ಇಲ್ಲ
ನಿಮ್ದಾರು ಕೇಳಿದ್ರೆ ಏನೋ ಓಕೆ, ಅವ್ರು ಅವರೆಲ್ಲಿ ಅವ್ರಲ್ಲಿ ಕೂತ್ಕೊಂಡು ಎಲ್ಲವ್ರೆ.
ಮದುವೆ
ಇಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅವ್ರ ಮಗಳದು, ಆ ಅಮ್ಮ ಎಲ್ಲೋ ಟಿ ವಿ ನೋಡ್ಕೊಂಡು ಯಾರ ಜೊತೆನೂ ಹೋಗಿರ್ತಾರೆ ಆ ಅಮ್ಮ. ಅವರೆಲ್ಲಿ ಟಿ ವಿ ನೋಡೋರು?
ಇಲ್ಲ, ಇದ್ದಾರೆ ಇದ್ದಾರೆ.
ಹಾಂ, ಅವ್ರಿಗೂ ತೋರ್ಸಕ್ಕೆ ಕೇಳಿ. ಮಗಳೆಲ್ಲಿ?
ಹಾ, ಹಾ, ಇಲ್ಲ ಇಲ್ಲೇ ಇದ್ದಾಳೆ.
ಅವರೂ ಇದ್ದಾರೆ, ಮಗಳು ಇದ್ದಾರೆ. ಕೇಳಕ್ಕೆ ಕೇಳು, ಒಂದು ಪ್ರಶ್ನೆ ಅಷ್ಟೇ.
ಇಲ್ಲ, ಒಂದೇ ಒಂದೇ ಪ್ರಶ್ನೆ.
ನೆಕ್ಸ್ಟು ಅಲ್ಲಿ ಹೇಳ್ಬಿಡ್ತೀನಿ ಚಾನಲಲ್ಲಿ. ಎರಡು ಕ್ವಶನ್ ಅವ್ರ ಬಾಯಲ್ಲಿ ಬಂದರೆ ಇಮಿಡಿಯೇಟ್ ಕಟ್ ಮಾಡಿಬಿಡಿ.
ಹಾ, ಇಲ್ಲ ಇಲ್ಲ, ಒಂದೇ ಒಂದೇ ಕ್ವಶನ್.
ಹಾಂ ಅಷ್ಟೇ. ಹಾಂ, ಯಾಕೆಂದರೆ ನಮ್ಮದು ಕಾಲ್ ಮಾಡಿಬಿಟ್ಟು ನೋಡಿ ಕನ್ಸಲ್ಟೇಷನ್ ಸಿಗುತ್ತೋ ಇಲ್ವೋ ಅಂತ ಅವಾಗ ಅರ್ಥ ಆಗುತ್ತೆ. ಕಾಲೇ ಎತ್ತಲ್ಲ ಅಂತಾರೆ.
ಹಾ, ಸರಿ
ಹೌದು, ಕಾಲೇ ಎತ್ತಲ್ಲ, ಅಷ್ಟೊಂದು ಕಾಲಿದೆ ನಮಗೆ ಕರ್ನಾಟಕ ಇಡೀ. ನಾನು ಕಾ ಕನ್ಸಲ್ಟೇಷನ್ ಮಾಡೋಕ್ಕೆ ಪುರ್ಸೊತ್ತಿಲ್ಲ, ಎಷ್ಟು ಬೇಕಾದ್ರೂ ಕೊಡ್ತೀನಿ ಕೊಡಿ ಗುರುಜಿ ಅಂತ ಕರೀತಾರೆ. ಇಲ್ಲ ಸಿಗಲ್ಲ ಅಂತ ಹೇಳ್ತಾರೆ. ಅಷ್ಟು ಅಷ್ಟು ಕನ್ಸಲ್ಟೇಷನ್ ಇದೆ ನಮಗೆ. ಅದನ್ನ ಯಾವತ್ತೂ ಹೇಳ್ಕೊಳ್ಳಲ್ಲ ನಾವು. ನಂದು ಉದ್ದೇಶ ಇಲ್ಲಿ ಈ ಶಾಸ್ತ್ರ ಕಲಿಬೇಕು, ಕಲ್ತ್ಕೊಳ್ಳಿ. ಅದ್ಭುತ. ನಮ್ಮ ಹಿಂದೂ ಧರ್ಮದಲ್ಲಿ ಹಾಳಾಗ್ತಾ ಇರೋದು ಇದು. ಬೇರೆ ಧರ್ಮದವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ. ಇನ್ನು ಇನ್ನೊಂದು ಎರಡು ಸಾವಿರದ ನಲವತ್ತೆರಡಕ್ಕಿದೆ ಭಾರತಕ್ಕೆ. ಅದಕ್ಕಿಂತ ಮುಂಚೆ ನಾನು ಏನಾದ್ರು ಕೊಡುಗೆ ಕೊಡಲೇಬೇಕು. ಈ ಶಾಸ್ತ್ರದಿಂದ ಹಿಂದೂ ಧರ್ಮದ ಮೇಲೆ ಆಸಕ್ತಿ ಬರುತ್ತೆ. ನಮ್ಮವ್ರು ಮದುವೆ ಆದ್ಯಾ, ಮಕ್ಕಳು ಮಾಡ್ಕೊಂಡ್ಯಾ, ಊರು ಬಿಟ್ಟು ಹೋದ್ಯಾ, ಇಷ್ಟೇ. ಹಾಂ ಹೇಳಿ ಡೇಟ್ ಆಫ್ ಬರ್ತು.
ಸರ್. ಹನ್ನೆರಡು ಏಳು ಸಾವಿರದ ಒಂಬೈನೂರ ತೊಂಬತ್ತ ಎಂಟು,
ಹ್ಞೂ ಸಮಯ
ಆರು ಮೂವತ್ತು ಬೆಳಗ್ಗೆ, ಮಾರ್ನಿಂಗ್.
ಕರೆಕ್ಟಾಗಿ ಆರು ಮೂವತ್ತಕ್ಕೆ ಯಾರು ಹುಟ್ಟಲ್ಲ, ಇದು ಟೈಮ್ ಸರಿ ಇಲ್ಲ. ಹುಟ್ಟಿದ ಊರು ಹೇಳಿ.
ಹುಟ್ಟಿದೂರು ಭದ್ರಾವತಿ.
ಭದ್ರಾವತಿ. ಹನ್ನೆರಡು ಜುಲೈ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಈಗ ಆಲ್ರೆಡಿ ಇವ್ರು ಜಾಬಲ್ಲಿ ಇದ್ದಾರಲ್ಲ.
ಆ, ಇಲ್ಲ ಸರ್, ಅಂದ್ರೆ ಮನೇಲೆ ಏನೋ ಪಾರ್ಟ್ ಟೈಮ್ ತರ, ಇನ್ನು ಯಾವ್ದು ಅಫಿಷಿಯಲ್ ಆಗಿ ಹೋಗಿಲ್ಲ.
ಹತ್ತನೇ ಮನೆ ಏಳನೇ ಮನೆ ಹೋಗಿಲ್ಲ ಅನ್ನೋ ಕಾರಣ ಅವ್ರಿಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ವಾ ಅಥವಾ ಏನು?
ಇಲ್ಲ, ಈಗ ಟ್ರೈ ಮಾಡ್ತಾ ಇದ್ದಾಳೆ, ಪ್ರಯತ್ನ ಪಡ್ತಾ ಇದ್ದಾಳೆ.
ಹತ್ತನೇ ಮನೆ ಏಳನೇ ಮನೆ ಎಂಟನೇ ಮನೆ ದಶಾ ಭುಕ್ತಿ ಸೂಪರಾಗಿದೆ ಕೆಲಸಕ್ಕೆ. ಯಾವಾಗ ಡಿಗ್ರಿ ಮುಗಿಸಿದ್ರು?
ಈಗ ಒಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಗುರು ತುಂಬ ಚೆನ್ನಾಗಿದೆ.
ಎಮ್ ಎಸ್ ಸಿ, ಹಾ M S C double degree ಮಾಡ್ಕೊಂಡಿದ್ದಾರೆ, ಎಮ್ ಎಸ್ ಸಿ ಎಲೆಕ್ಟ್ರಾನಿಕ್ಸ್.
ಏನು ಏನು ಮಾಡಿದರು? ಹಾಂ, ಡಬಲ್ ಡಿಗ್ರಿ ಮಾಡಿದ್ದಾರೆ. ಹಾಂ, ಹತ್ತನೇ ಮನೆ ತೋರಿಸ್ತಾ ಇದೆ. ಅಡ್ಮಿನಿಸ್ಟ್ರೇಷನ್ ಸೈಡ್ ತುಂಬ ಚೆನ್ನಾಗಿದೆ.
ಹಾ ಹಾ
ಟೀಚಿಂಗ್ ಲೈನು ಹೋಗ್ಬೋದು, ಯಾವ್ದಾದ್ರು ಕಾಲೇಜ್ ಗಿಲೇಜ್ಗೂ ಹೋಗ್ಬೋದು.
ಹಾ
ಅರ್ಥ ಆಯ್ತಾ? ತುಂಬ ಚೆನ್ನಾಗಿದೆ.
ಹಾ ಆಯ್ತು ಸರ್.
ರಿಸರ್ಚ್ ರಿಸರ್ಚು ಮಾಡ್ತಾರೆ, ಪಿ ಎಚ್ ಡಿ ಮಾಡೋ ಐಡಿಯಾ ಇದೆ.
ಹಾ.
ಅದು ಅವರಿಷ್ಟ, ಮಾಡ್ಕೊಳ್ಳಿ. Tenth house eighth house research ತೋರಿಸುತ್ತೆ. ಈಗ ಈ ವಿಚಾರದಲ್ಲಿ ಕೆಲಸ ಸಿಕ್ಕೇ ಸಿಗುತ್ತೆ. ಶನಿ ಭುಕ್ತಿಲಿ ಎಂಟಿದೆ, ಶನಿ ಆದಮೇಲೆ ಬುಧ ಬರ್ತಾನೆ. ನೈನ್ ಸಿಕ್ಸ್ ಟೆನ್ ಶಾರ್ಟ್ಲಿ ಕೆಲಸ ಸಿಕ್ಕೇ ಸಿಗುತ್ತೆ. ಕೆಲಸದಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಎಂಟನೇ ಮನೆ ಸ್ವಲ್ಪ ಅವ್ರಿಗೆ ಉಪದ್ರವ ಕೊಡ್ತಕ್ಕಂಥ ಒಂದು ವಿಚಾರದಲ್ಲಿ ಎರಡಕ್ಕೆ ದಾನ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಒಂದು ಹುರುಳಿಕಾಳು ಗುರುವಾರ ದಾನ ಮಾಡಿ, ಅದ್ರ ಜೊತೆಗೆ ತೊಗರಿಬೇಳೆ ತೂರ್ ದಾಲ್ ತೂರ್ ದಾಲ್ ದಾನ ಮಾಡಬೇಕು. ಓಕೆ ಸರಿ, ಒಂದು ಕ್ವಶನ್ ಕೇಳಿ. ಯಾರೇ ಕಾಲ್ ಮಾಡಿದ್ರು ಒಂದು ಕ್ವಶನ್ ಕೇಳಿದ್ರೆ ನೀಟಾಗಿ ಆನ್ಸರ್ ಮಾಡ್ತೀನಿ, ಅದಕ್ಕೇನು ಹೇಳಲ್ಲ. ಇರೋ ಬರೋರೆಲ್ಲ ಕೇಳಿದ್ರೆ ಪಾಪ ದುಡ್ಡು ಕೊಟ್ಟು ವೆಯ್ಟ್ ಮಾಡಿ ನನಗೆ ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿ ಅವ್ರ ಜೊತೆ ಎಲ್ಲ ಎಲ್ಲನೂ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಮಾತಾಡೋರು ಇಲ್ಲಿ ಹೋಗ್ಬೇಕು. ಪಾಪ ಅವ್ರು ಕಾಲ್ ಸಿಗಲ್ಲ ಅಂತಾರೆ. ಕಾಲ್ ಸಿಕ್ಕೋರು ಫ್ರೀ ಗಿರಾಕಿಗಳು, ಎಲ್ಲ ಫಿನೈಲ್ ಕುಡಿಯೋರು. ಈಗ ಇವ್ರ ಕೆಲಸ ಸಿಕ್ಕಿಲ್ಲ ಯಾಕೆ ಇವ್ರ ಮಗಳಿಗೆ?
ಫ್ರೀ ಕೊಡ್ತಾರೆ, ಹೋಗಿ ಕೆಲಸ ಮಾಡಿ. ದುಡ್ಡಿಲ್ಲದೆ ಅವ್ರ ಕೆಲಸ ಕೇಳೋಲ್ಲ. ಇಲ್ಲಿ ಗುರುಗಳು ಮಾತ್ರ ಫ್ರೀ ಹೇಳ್ಬೇಕಂತ. ಆಹಾ ಹಾ ಹಾ, ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯ. ಕೆಲವರೆಲ್ಲ ಫ್ರೀ ಹೇಳ್ತಾರೆ ಗೊತ್ತಾ, ಕರೆಕ್ಟಾಗಿ ನೀವು ಟೋಪಿ ಹಾಕ್ಸ್ಕೊಳಕ್ಕೆ ಫ್ರೀ ಹೇಳೋದು. ಅಲ್ಲಿ ಕೂತಿರ್ತಾರೆ ಕಾಂಪೌಂಡ್ರುಗಳು, ಐವತ್ತು ರೂಪಾಯಿ ಇಟ್ಟರೆ ಫುಲ್ ಜಾತಕ ಹೇಳ್ತಾರಲ್ಲ, ಫುಲ್ ನೆಗೆಟಿವ್ ಹೇಳ್ಬಿಡೋದು. ಹಂಗೆ ಹಿಂಗೆ ಪೂಜೆ ಮಾಡಿಸಿಲ್ಲ ಅಂದ್ರೆ ಆಗಲ್ಲ, ಆಕ್ಸಿಡೆಂಟ್ ಕಾಂಬಿನೇಷನ್ ಇದೆ, ಮದುವೆ ಆದರೆ ಗಂಡ ಸತ್ತೋಗ್ತಾನೆ, ಅಬ್ಬಾ ಬಾ ಬಾ, ಬಾಯಲ್ಲಿ ಬರೀ ಹೊಲಸೆ. ಶಾಸ್ತ್ರದಲ್ಲಿರೋರು ಪಾಸಿಟಿವ್ ಹೇಳ್ರಯ್ಯ ಪಬ್ಲಿಕ್ಕಿಗೆ, ಬಾಯಿ ತೆಗೆದು ಸಾಕು ಶಾಸ್ತ್ರ ಹೇಳೋರು. ಆ ದೋಷ ಈ ದೋಷ, ಅವ್ನಿಗೆ ಆಕ್ಸಿಡೆಂಟ್ ಕಾಂಬಿನೇಷನ್ನು ಬರೀ ನೆಗೆದು ಬಿದ್ದದೇ ಹೇಳ್ತಾರೆ. ಅಂಥವ್ರ ಹತ್ರ ಹೋಗ್ಬೇಡಿ. ನಾನು ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು. ಸರ್ವೇ ಜನ ಸುಖಿನೋ ಭವಂತು.